ದಿನಾಂಕ 20-9-2025ರಂದು ಬೆಳಗ್ಗೆ 10 ಗಂಟೆಗೆ ಪ್ರಧಾನ ಅಂಚೆ ಕಚೇರಿಯ ಎಲ್ಲಾ ಸಿಬ್ಬಂದಿ ಶ್ರೀಯುತ ಬಿಜೆ ಸುಂದರೇಶ್ ಸಾರ್ವಜನಿಕ ಸಂಪರ್ಕ ನಿರೀಕ್ಷಕರ ನೇತೃತ್ವದಲ್ಲಿ ಸ್ವಚ್ಛತಾ ಜಾಥಾವನ್ನ ಹಮ್ಮಿಕೊಳ್ಳಲಾಯಿತು. ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅಂಚೆ ಪಾಲಕರಾದ ಶ್ರೀಮತಿ ಆಶಾಜಿ ಪ್ರಭು ಹಾಗೂ ಶ್ರೀ ಕೆ ವೀರೇಶ್, ಉಪ ಅಂಚೆ ಪಾಲಕರು, ಮುಖ್ಯ ಅಂಚೆ ಪೇದೆ ಶ್ರೀ ಕೆ ಆರ್ ನಾಗರಾಜ್ ಮತ್ತು ಹೇಮಂತರಾಜ್ ಎಸ್ಜೆ, ಎಲ್ಲಾ ಕೆಲಸದ ಸಿಬ್ಬಂದಿಗಳು ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ಈ ಕಾರ್ಯಕ್ರಮವು ಶಿವಮೊಗ್ಗ ಪ್ರಧಾನ ಅಂಚೆ ಕಚೇರಿ ನೌಕರರಿಂದ ಸ್ವಚ್ಛತೋತ್ಸವ ಜಾಥಾ ಪ್ರಧಾನ ಅಂಚೆ ಕಚೇರಿಯ ಬಿಜೆ ಸುಂದರೇಶ್ ಸಾರ್ವಜನಿಕ ಸಂಪರ್ಕ ಅಧಿಕಾರಿ ನೇತೃತ್ವದಲ್ಲಿ ನಡೆಯಿತು.
ಪಕ್ಷದಲ್ಲೂ ಮಾಡ್ತಾ ಇದೀವಿ, ಎಲ್ಲ ಕಡೆ ಮಾಡ್ತಾ ಇದೀವಿ.
ಹೌದು, ಮಾಡ್ತೀವಿ ಸರ್, ಮಾಡ್ಬೇಕು ಸರ್.
ಮೇಡಮ್ ಅವ್ರು ಈಗ ವಂದನಾರ್ಪಣೆ ಭಾಷಣದಲ್ಲಿ ಅದನ್ನ ಹೇಳ್ತಾರೆ.
ಹೌದು.
ಒಂದು ಡೇಟು ಕೂಡ ಫಿಕ್ಸ್ ಮಾಡ್ಕೊಂಡು ನಾವೆಲ್ಲ ಸಹಕರಿಸಿ ಒಂದು ದಿನ ಆ ತುದಿಯಿಂದ ಈ ತುದಿಯಿಂದ ಈ ತುದಿ ತನಕ ಹೆಡ್ ಪೋಸ್ಟ್ ಆಫೀಸ್ ನಮ್ಮ ಸುತ್ತ ಏನು ಪರಿಸರ ಇದೆ ಅದು ಸ್ವಚ್ಛತೆ ಮಾಡೋಣ. ಅದಕ್ಕೊಂದು ಡೇಟ್ ಫಿಕ್ಸ್ ಮಾಡ್ತಾರೆ, ತಾವೆಲ್ಲ ಸಹಕರಿಸಿ.
ಅದಕ್ಕೊಂದು 2 ದಿವಸನಾದ್ರೂ ಇಟ್ಕೊಳ್ಳೋಣ ಅಂತ ಅನ್ಸ್ತದೆ.
ಕೆಲಸ ಮುಗಿಸ್ಕೊಂಡು 4:30 to 6 1
ಹಾ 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 ಆಗ್ಬೋದಾ? 4:30 to 5:30, ಒಂದೊಂದೇ ಗಂಟೆ, ಜಾಸ್ತಿ ಜಾಸ್ತಿ ಮಾಡೋದು ಬೇಡ. ಒಂದು 3-4 ದಿವಸ ಇಟ್ಕೊಂಡ್ರೆ ಹೊರಗಿನಕಿಂತ ಒಳಗೆ ಸಹ ಬಹಳ ತುಂಬಾ ಡಸ್ಟ್ ಎಲ್ಲ ಇದೆ. ಆದಷ್ಟು ಕ್ಲೀನ್ ನಮ್ಮ ಆಫೀಸ್, ನಾವು ವರ್ಕ್ ಮಾಡೋ ಆಫೀಸಿನ ವಾತಾವರಣ ಎಲ್ಲ ನೀಟಾಗಿ ಇಟ್ಕೊಳ್ಳೋಣ ಅಂತ ಹೇಳಿ ನಿಮ್ಗೆ ಈ ಮೂಲಕ ಕೇಳ್ತೀನಿ. ಹಾಗಾದ್ರೆ ಮತ್ತೆ ಎಲ್ಲರೂ ಶ್ರಮ ವಹಿಸಿ ಈ ಆಂದೋಲನಕ್ಕೆ ಎಲ್ಲ ಭಾಗಿಯಾಗಿದ್ದೀರಾ. ಬೇರೆಗೆ ಆಗ್ಲಿ, ಮಾರ್ಕೆಟಿಂಗ್ ಆಗ್ಲಿ, ಸೆಕ್ರೆಟರಿ ಅವರು ಎಲ್ಲ ಪ್ರತಿಯೊಬ್ಬರು ಸ್ಟಾಫ್ ಪ್ರತಿಯೊಬ್ಬರು ಅಕೌಂಟ್ ಕ್ಲರ್ಕ್ ಆಗ್ಲಿ, ಎಲ್ಲರೂ ಹೀಗೆ ಒಂದೊಂದಾಗಿ ಒಳ್ಳೊಳ್ಳೆ ಕಾರ್ಯಕ್ರಮಗಳು ಮಾಡ್ಕೊಂಡು ಹೋಗೋಣ ಅಂತ ಹೇಳಿ ಅದಕ್ಕೆಲ್ಲ ನಿಮ್ಮ ಸಪೋರ್ಟ್ ಬೇಕಂತ ಕೇಳ್ಕೊತೀನಿ. ಇಷ್ಟು ಹೇಳಿ ನಾನು ಮಾತನ್ನು ಮುಗಿಸ್ತೇನೆ.